ಕಲಾವಿದರನ್ನ ಗುರುತು ಹಚ್ಚಿ ಕರೆಸಿರಿ ಬಂಧುಗಳೇ.
ಹೌದು.
ಜನ್ನಾದೇವಿ ಎಲ್ಲಿದ್ಳು, ಯಾರ ಮಗಳು, ಯಾರಿಗೆ ಕೊಟ್ಟರು, ಯಾರನ್ನ ಮಾಡ್ಕೊಂಡ್ಳು, ಮೇಲನಾಡಿಗೆ ಹೆಂಗ ಬಂದಳು, ಮೇಲನಾಡಿಗೆ ಬಂದು ಹೆಂಗ ಅವಳ ಜವಳಿಯಾಗಿರ್ತಕ್ಕಂಥ ಹಿರಿಯವ ಅರಣ್ಯ ಸಿದ್ಧ, ಸಣ್ಣವ ಮಲಕಾರ ಸಿದ್ಧ.
ಅಪ್ಪರ ಗಬ್ರು. ಹೌದ್. ಹೌದ್ ಹೌದಪ್ಪ.
ಮಕ್ಕಳಿಗೆ ಜನ್ಮ ಕೊಟ್ಟು ನಾಳೆ ಎಲ್ಲೆತ್ತಿ ಕೇಳಿದ್ರೆ ಪ್ರತಿ ವರ್ಷ ಬಂಧುಗಳು ವಿಚಾರ ಮಾಡೋ ಮಾತದ.
ಹೌದ್. ಏನ್ರಿಪ್ಪ?
ಅಮಾವಾಸ್ಯೆ ಶಿವರಾತ್ರಿ ಶಿವಯೋಗಿ ಅಮಾವಾಸ್ಯೆ ಆದ ನಂತರ 9 ದಿವಸ ಆಯ್ತಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಯಲಪಾರಟ್ಟಿ ಗ್ರಾಮದಲ್ಲಿ ಒಂದು ನಿಮಿಷ ಯಾಕೋಯ್ತು ಪೂಜ್ಯರಿದು ನಿವಾಳಿಕೆ ಆಗಿ ಪ್ರಾಣ ಹೋಗಿ ಪ್ರಾಣ ಬರ್ತದ.
ಹೌದ. ಹೌದ್. ಹೌದು. ಹೌದು.
ಸಿದ್ಧಾಟಿಗೆ ಸದ್ಯ ನಡೆದ.
ಹೌದು ಹೌದಪ್ಪ ಹೌದು.
ಸಾಮಾನ್ಯ ಸಿದ್ಧಾಟಿಕೆಲ್ಲ ಇದು. ನಾಳೆ ರವಿವಾರದು ಯಲಪಾರಟ್ಟಿ ಪುಣ್ಯ ಭೂಮಿಯಲ್ಲಿ ಒಂದು ಬಾವಿಯೊಳಗೆ ನಡೀತದ ಬಂಧುಗಳ ನಿವಾಳಿಕೆ ಕತಿ. ಈ ನಿವಾಳಿಕೆ ಯಾವ ಕಾಲದಿಂದ ಬತ್ತು ಹೇಳಿರ್ಬೋದು ಹಿರಿಯರು ಕರೆ, ನಾನು ಬಹಳ ಜಾನಲ್ಲ ಕರೆ.
ಹೌದ್.
ಇವತ್ತಿನ ದಿವಸ ನನ್ನ ಮತಿಗೆ ನನ್ನ ಗುರುನಾಥ ಕೊಟ್ಟಿರ್ತಕ್ಕಂಥ ವಿದ್ಯಾ ಬುದ್ಧಿಯನ್ನು ಕೆಂಪಟ್ಟಿ ಗ್ರಾಮದಲ್ಲಿ ನಾ ಬಿತ್ತಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಒಳ್ಳೆಯ ಪ್ರೀತಿಯ ಸಹೋದರರು, ಒಂದೊಂದು ಊರಿನ ಹೆಸರು ಬರಬೇಕಾದ್ರ ಮಗನ ಒಬ್ಬರು ಕಲಾವಿದರಿರಬೇಕು, ಒಬ್ಬರು ಆಟ ನಾಟಕದವ್ರು ಇರಬೇಕು, ಒಬ್ಬರು ಕ್ರೀಡಾಪಟುಗಳಿರಬೇಕು.
ಹೇಳಿ. ಹೌದು. ಏನಾತ್ರಿಪ್ಪ? ಹೌದು. ಹೌದು. ಹೌದು ಹೌದ್ರಿಪ್ಪ.
ಒಳ್ಳೆಯ ನನ್ನ ಮುದ್ದಿನ ಅಣ್ಣನಾಗಿರ್ತಕ್ಕಂಥ ಕೆಂಪಟ್ಟಿ ಗ್ರಾಮದ ಒಳ್ಳೆಯ ಖ್ಯಾತ ಪೈಲ್ವಾನ್ ಆಗಿರ್ತಕ್ಕಂಥ ಸಿದ್ದು ಅಣ್ಣಾರು ಕೂಡ ಗುರುತು ಹಚ್ಚಿ ಏನೋ ನಮ್ಮ ತಮ್ಮ ನಮ್ಮೂರ ತನ ಬಂದ ಅಂತ ತಿಳ್ಕೊಂಡು ಒಂದು ಪುಷ್ಪಧಾರ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ.
ಹೌದ್. ಹಾ ಹಾ. ಏನ್ ಮಾಡ್ಯಾರಪ್ಪ? ಹೌದು ಹೌದು.
ಅವ್ರಿಗೆಲ್ಲರಿಗೂ ಹುಲಜಂತಿ ಮಾಳಿಂಗರಾಯ, ಕ್ವಾನಗನೂರು ಕರೆಸಿದ್ದ, ಆಲಕ್ನೂರು ಕರೆಸಿದ್ದ, ಮುಂಡಗನೂರು ಮಾಳಿಂಗರಾಯ, ತುಂಗಳ ಮಾಳಿಂಗರಾಯ, ಕೆಂಪಟ್ಟಿ ಗ್ರಾಮದ ಮಂಗರಾಯ ಸಿದ್ದೇಶ್ವರ.
ಹೌದ್. ಹೌದು ಹೌದಪ್ಪ.
ಕೆಂಪಟ್ಟಿ ಗ್ರಾಮಕ್ಕೆ ಹೊಟ್ಟೆ ನಾವು ದೊಡ್ಡವರಲ್ರಿ.
ಹೌದು. ಸಣ್ಣ.
ಕೆದಾರೇಶ್ವರ್ಗಿ ಸವಾಲಿನ ಸರ್ದಾರ ಅಂತೇಳಿ ನಾಡಿನ ನಾಲ್ಕು ದಿಕ್ಕಿನಾಗ ಹೆಸರದು.
ಹೌದು.
ಕೆಂಪಟ್ಟಿ ರಕ್ಷತ ತಂಗಿಯವ್ರ ಹೆಣ್ಮಗಳು ಈಗಾಗಲೇ ಹಾಡಿ ಹಿಂದ್ಗಡೆ ಹೋಗ್ಯಾರ.
ಹೌದು.
ನನಗನಸ್ತದ ತಂಗಿ ಬಿಟ್ಲು ನಮ್ಮ ಭಾಳ ಮಂದಿ ತಂಗಿದ್ಯಾರಿಗೆ ಚಲೋ ಆಯ್ತು.
ಹೌದು ಹೌದು.
ತಂಗಿ ಸರ್ ಇನ್ನೂ ಹಾಡ್ತಿದ್ದಳಂದ್ರೆ ನಾವು ಎಷ್ಟೋ ಮ್ಯಾಲ್ನವ್ರು ಇನ್ನೂ ಸುಮ್ಮ ಮನ್ಯಾಗಿರ್ಬೇಕಾಗಿತ್ತು. ಅಟ್ಟ ನೇಟ, ಅಟ್ಟ ಸಿಟ್ಟ, ಅಟ್ಟ ಕೆಪಾಸಿಟಿಲಿ ಹಾಡಿದ ಹೆಣ್ಮಗಳು ಯಾರ್ಯಾರು ಇದಾರ ಅಂದ್ರೆ ರಾಯಬಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದ ರಕ್ಷಿತ ಅವ್ರು ಹಾಡ್ಯಾರ.
ಹೌದು ಹೌದಪ್ಪ ಹೌದು. ಹೌದು ಹೌದು.
ಅಂತ ಕಲಾವಿದರಿಗೆ ಊರಿಗೆ ನಾವು ಬಂದೇವಪ್ಪ ಅಂದ್ರೆ ಈ ಪಾಳಿಯಲ್ಲಿ ನಿಮ್ಮ ಊರದ ಕತಿ ಭಾಳ ಹೇಳುದಿಲ್ಲ.
ಹೌದು.
ಶಾಖಾ ಮಠ ಅರಣ್ಯ ಸಿದ್ದೇಶ್ವರನ ಜಾಗದ ಮರುಪಾಳಿಯಲ್ಲಿ ನಿಮ್ಮ ಊರಿನ ಕತ್ತಿ ತಿಳಿದಷ್ಟು ನಾನು ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಮಗನ ಎಲ್ಲ ಊರಿಗೆ ಆದಿಶಕ್ತಿ ಇರಬಹುದು.
ಹೌದ್. ಹೌದು. ಹೇಳಿ. ಹೌದು.
ಕರೆ ಕೆಂಪಟ್ಟಿ ಲಗಮಾದೇವಿಗೆ ಯಾಕ್ರಿ?
ಯಪ್ಪ, ನಾನು ಒಮ್ಮೆ ಹಾದು ಹೋಗಿ ನನಗೂ ಒಮ್ಮೆ ಬುದ್ಧಿ ಬಂದೈತಿ.
ಬರೇ ಹಾಯುದಲ್ಲ, ಮಗನ ಬಾಯಿಲೆ ಆಣೆ ಸಹಿತ ಅನ್ನೋದಿಲ್ಲ.
ಹೌದು. ಹೌದು ಹೌದಪ್ಪ.
ಅಂತ ಶಕ್ತಿ ದೇವತೆ ತಮ್ಮೂರಲ್ಲಿ ನೆಲೆಸ್ಯಾಳ ಬಂಧುಗಳೇ.
ಹೌದು.
ನಮಗೂ ಭಾಳ ಆನಂದದ. ಈ ಪಾಳಿಗೆ ಮುಗಿಸಿ ಮುಂದಿನ ಪಾಳಿಗೆ ಚರ್ಚೆ ಮಾಡುವಂತಕ್ಕಂಥ ಮಾತನ್ನು ಹೇಳಿ ಆ ಸಿದ್ದು ಅಣ್ಣನ ಮನೆತನದೊಳಗ ಆಡು ಮಕ್ಕಳ ಕಾಡು ಮಕ್ಕಳ ತೂಗು ತೊಟ್ಟಿಲ್ಲ ನನ್ನ.
ಮುಂದಿನ ಪಾಳ್ಯಕ್ಕ ಹೇಳಿ.